ಆತನ ಭಯಕ್ಕಾಗಿ.
ಅವರ ಒಂದು ಪ್ರಥಮ ಇದು ತಿರುಗಾಟದಲ್ಲಿ ಪಾವಂಜೆ ಮೇಳವನ್ನು ನಾವು ಈ ಸಮಿತಿಯ ವತಿಯಿಂದ ಆಯೋಜಿಸಿ ಮಾಣಿಯಲ್ಲಿ ಮಾಡಿದ್ದೇವೆ, ಅವರಿಗೆ ಒಂದು ಪ್ರೋತ್ಸಾಹ ಅಂತೇಳಿ. ಹಾಗೆ ಈಗೆಲ್ಲ ಕಲಾವಿದರಿಗೆ ನಾವು ಮಾಣಿ ಯಕ್ಷಗಾನ ಸಮಿತಿ ಅಂತೇಳಿ ಒಂದು ಹೆಸರುಂಟು.
ಕಲಾ ಸೇವೆಯನ್ನು ಮಾಡುವಂತ ಒಂದು ಅವಕಾಶ ಮಾಣಿಯ ಆರಾಧ್ಯ ದೇವತೆ ತಾಯಿ ಉಳ್ಳಾಲ್ತಿ ನಮಗೆ ನೀಡಿದ್ದಾರೆ. 42ನೇ ವರ್ಷದ ಕೂಟವನ್ನು ನಾವಿಂದು ಇಲ್ಲಿ ಆಯೋಜಿಸ್ತಾ ಇದ್ದೇವೆ.
ಐತಿಹಾಸಿಕವಾಗಿ ಯಕ್ಷಗಾನ ವಲಯದಲ್ಲಿ ಗುರುತಿಸಬಹುದಾದ ಒಂದು ಮೌಲ್ಯವನ್ನು ಈ ಯಕ್ಷಗಾನ ಸಮಿತಿ ಮಾಣಿ ಅನ್ನುವಂತಹ ಸಂಸ್ಥೆ ಹೊಂದಿದೆ.
ನನ್ನ ಅನುಭವ ಪ್ರಕಾರ ಸಾಧಾರಣ 84 85ರಲ್ಲಿ ಆಗ ನಾವು ಚಿಕ್ಕ ಮಕ್ಕಳು. ಸಾಧಾರಣ ನಾನು ಈ ಕಮಿಟಿಯಲ್ಲಿ 24 25 ವರ್ಷದಿಂದ ಸಕ್ರಿಯ ಒಂದು ಸದಸ್ಯನಾಗಿ ಕೆಲಸ ಮಾಡಿ ಅಥವಾ ಎಲ್ಲ ಚಟುವಟಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ.
Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ನಾವಿವತ್ತು ಮಾಣಿಯಲ್ಲಿದ್ದೇವೆ. ಇಲ್ಲಿ ಮಾಣಿಯಲ್ಲಿ ಯಕ್ಷಗಾನ ಸಮಿತಿ ಮಾಣಿ ಅಂತ ಒಂದು ಸಂಸ್ಥೆ ಇದೆ. ಈ ಸಂಸ್ಥೆ ಕಳೆದ 42 ವರ್ಷಗಳಿಂದ ನಿರಂತರವಾಗಿ ಯಕ್ಷಗಾನ ತಾಳಮದ್ದಳೆ ನಡೆಸ್ತಾ ಬರ್ತಿದೆ. ಇವತ್ತು ಕೂಡ ಮಾಣಿಯಲ್ಲಿ ಈ ಯಕ್ಷಗಾನ ಸಮಿತಿ ಮಾಣಿಯವರ ಯಕ್ಷಗಾನ ತಾಳಮದ್ದಳೆ ನಡೀತಾ ಇದೆ. ಬನ್ನಿ, ಈ ಕಾರ್ಯಕ್ರಮ ಯಾವ ತರ 42 ವರ್ಷಗಳಿಂದ ನಡ್ಕೊಂಡು ಬಂತು, ಈ ಸಮಿತಿಯ ಪದಾಧಿಕಾರಿಗಳನ್ನು ಕೂಡ ಮಾತಾಡ್ಸೋಣ. ಅದಲ್ಲದೆ ಇವತ್ತಿನ ಯಕ್ಷಗಾನ ತಾಳಮದ್ದಳೆ ಯಾವ ತರ ಇರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ.
ಕಲಾಭಿಮಾನಿ ಪ್ರೇಕ್ಷಕ ಬಂಧುಗಳಿಗೆ ಎಲ್ರಿಗೂ ನನ್ನ ಈ ಯಕ್ಷಗಾನ ಸಮಿತಿ ಮಾಣಿ ಇದರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ನಮ್ದು 1984ರಲ್ಲಿ ಅಂದಿನ ಒಂದು ಆರ್ಥಿಕವಾಗಿ ಹಿಂದುಳಿದ ಒಂದು ಪ್ರದೇಶವಾದ ಮಾಣಿ ಆರ್ಥಿಕವಾಗಿ ಮತ್ತು ನಿಮ್ಮ ಈ ಸಾರಿಗೆ ವ್ಯವಸ್ಥೆ ಇಲ್ಲದ ಸಮಯದಲ್ಲಿ ನಾವು ಈ 84ನೇ ಇಸ್ವಿಯಿಂದ 1984ನೇ ಇಸ್ವಿಯಿಂದ ಒಳ್ಳೆ ಜಿಲ್ಲೆಯ ಆಯ್ದ ಕಲಾವಿದರನ್ನು ಕರ್ಕೊಂಡು ಬಂದು ಸನ್ಮಾನಿಸಿ ಅವರ ಹತ್ರ ಒಳ್ಳೆ ಅರ್ಥಗಾರಿಕೆಯನ್ನು ಕೊಟ್ಟು ಈ ಕೂಟವನ್ನು ನಾವು ಇಲ್ಲಿ ಆಯೋಜಿಸಿಕೊಂಡು ಬಂದು ಆಗ ಒಳ್ಳೆ ಪ್ರೇಕ್ಷಕ ವರ್ಗದಿಂದ ಒಳ್ಳೆ ಪ್ರತಿಕ್ರಿಯೆಯಿಂದ ಈ ಕೂಟವನ್ನು ನಾವು ನಡೆಸಿಕೊಂಡು ಬಂದಿದ್ದೇವೆ. ಶೇಣಿ, ಸಾಮಗರು, ಈ ದಿಗ್ಗಜರೆಲ್ಲ ಬಂದಿದ್ದಾರೆ. ಅದು ನಾವು ಈ ಕಲಾಭಿಮಾನಿ ಬಂಧುಗಳಿಗೆ ಗೊತ್ತುಂಟು ಮಾಣಿಯ ಕೂಟ ಅಂತ ಹೇಳಿದ್ರೆ ಎಂತದ್ದು ಅಂತೇಳಿ. ಅದು ಅಲ್ಲದೆ ನಮ್ದ ಈ ಬೆಂಗಳೂರು ಹೆದ್ದಾರಿ, ಮಂಗಳೂರು ಮೈಸೂರು ಹೆದ್ದಾರಿಯ ಕೇಂದ್ರ ಸ್ಥಳವಾದ ಮಾಣಿ. ಆದ್ದರಿಂದ ಈ ನಾಲ್ಕು ಸುತ್ತಮುತ್ತಲಿನ ಊರಿನವರು ಬಂದು ನಮ್ಮೊಂದಿಗೆ ಕೈ ಜೋಡಿಸಿ ಚಂದದಲ್ಲಿ ಭಾಗವಹಿಸಿ ಈಗಿನ ಈ ಹಳೆ ತಲೆಮಾರಿನ ಒಂದು ಅರ್ಥಗಾರಿಕೆಯೊಂದಿಗೆ ನಾವು ಮಾಡಿದ್ದು, ಈಗಿನ ತಲೆಮಾರಿನವರು ಆಗ ಪ್ರೇಕ್ಷಕ ವರ್ಗದಿಂದ ಇದ್ರು ಅಂತೇಳಿ ಈಗ sunnambala vishweshwar ಭಟ್ರು ಹೇಳಿದ್ರು. ಅದರಿಂದ ಅವರು ಪ್ರೇಕ್ಷಕ ವರ್ಗದಲ್ಲಿ ಇದ್ದರಂತೆ. ಹಾಗೆ ಎಲ್ಲವೂ ಪ್ರೇಕ್ಷಕ ವರ್ಗದಲ್ಲಿದ್ದು ಈಗ ಸಾಧಾರಣ ಈಗಿನ ಕಲಾವಿದರು ಈಗ ಆ ಮಾಣಿಯ ಒಂದು ಅವರಿಗೆ ಪ್ರೇರಕ ಶಕ್ತಿಯಾಗಿ ನಮ್ಮ ತಾಳಮದ್ದಲೆ ಕೂಟ ಸಿಕ್ಕಿದೆ. ಅಲ್ಲದೆ ಊರ ಪರವೂರ ಕಲಾಭಿಮಾನಿ ಬಂಧುಗಳು ಎಷ್ಟೋ ಜನ ಬಂದು ಮಾಣಿಯ ಕೂಟ ಅಂತೇಳಿ ಭಾಗವಹಿಸ್ತಾ ಇದ್ದಾರೆ. ಅಲ್ಲದೆ ಈ ಮಾಣಿಯ ಕೂಟದಲ್ಲಿ ಭಾಗವಹಿಸಿದ ಕಲಾವಿದರಿಗೂ ಒಂದು ಮಾಣಿಯ ಕೂಟ ಅಂತೇಳಿ ಒಂದು ಆಸಕ್ತಿ. ಯಾಕಂತ ಹೇಳಿದ್ರೆ 42 ವರ್ಷದಿಂದ ಒಂದು ಸಾಧಾರಣ ನನಗೆ ಕಾಣ್ತದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರಿ ವಿರಳ 42 ಇಲ್ಲ ಅಂತ ಹೇಳಲಿಕ್ಕೆ ನಾನು ಸಮೀಕ್ಷೆ ಮಾಡಲಿಲ್ಲ, ಇರ್ಲಿಕ್ಕೂ ಸಾಕು. ಇದ್ರೂ ನನ್ನ ಅಂದಾಜು ಒಂದು 5ರ ಒಳಗೆ ಇರ್ಬೋದು. ಇದ್ರು 42 ವರ್ಷದಿಂದ ನಿರಂತರವಾಗಿ ಒಂದು ಕೊರೋನಾ ಸಮಯದಲ್ಲಿ ಮಾತ್ರ ನಮಗೆ ಮಾಡಲಿಕ್ಕೆ ಅವಕಾಶ ಸರ್ಕಾರದ ವತಿಯಿಂದ ಕೊಡಲಿಲ್ಲ.
ಆ ಒಂದು ವರ್ಷ ಬಿಟ್ಟು ಬಾಕಿ ಎಲ್ಲ ವರ್ಷವೂ ನಾವು ಮಾಡಿದ್ದೇವೆ. ಅದರ ನಡುವೆ ಬೇರೆ ಕೂಟವನ್ನು ಆಯೋಜಿಸಿದ್ದೇವೆ. ಪಟ್ಲದವರ ಒಂದು ಪ್ರಥಮ ಇದು ತಿರುಗಾಟದಲ್ಲಿ ಪಾವಂಜೆ ಮೇಳವನ್ನು ನಾವು ಈ ಸಮಿತಿಯ ವತಿಯಿಂದ ಆಯೋಜಿಸಿ ಮಾಣಿಯಲ್ಲಿ ಮಾಡಿದ್ದೇವೆ, ಅವರಿಗೆ ಒಂದು ಪ್ರೋತ್ಸಾಹ ಅಂತೇಳಿ. ಹಾಗೆ ಈಗೆಲ್ಲ ಕಲಾವಿದರಿಗೆ ನಾವು ಮಾಣಿ ಯಕ್ಷಗಾನ ಸಮಿತಿ ಅಂತೇಳಿ ಒಂದು ಹೆಸರುಂಟು. ಎಂತ ಅಂತ ಹೇಳಿದ್ರೆ ಒಂದು ಈಗಿನ ಕಲಾವಿದರು ನಮ್ಮ ಹತ್ರ ಬಂದು ಮೆಲ್ಲ ರಿಕ್ವೆಸ್ಟ್ ಮಾಡ್ತಾರೆ, ಅಣ್ಣರೇ ಎಂಕ್ಲೆಗೆಲ್ಲ ಒಂದು ಮಾಣಿ ಕೂಟದ ಅವಕಾಶ ಕೊರ್ಪೊಡು ಅಂತೇಳಿ. ಇದು ಕಲಾವಿದನೂ ಒಂದು ಹೇಳುವ ಒಂದು ಪರಿಸ್ಥಿತಿಗೆ ನಮ್ಮ ಕೂಟ ಒಂದು ಆಯೋಜಿಸ್ಲಿಕ್ಕೆ ಈ ಎಲ್ಲ ಸುತ್ತಮುತ್ತಲಿನ ಕಲಾಭಿಮಾನಿ ಬಂಧುಗಳು ಎಲ್ಲರೂ ನಮಗೆ ಸಹಕಾರ. ಸಣ್ಣ ನಾನು ಒಬ್ಬನೇ ಅಂತ ಹೇಳಲ್ಲ, ಮುಂತೆ ದೇವದಾಸ್ ನಾಯಕರಾಗ್ಲಿ, ಸುಬ್ರಾಯ ನಾಯಕರಾಗ್ಲಿ, ಮತ್ತೆ ಪದ್ಮನಾಭ ಭಟ್ರು ಡಾಕ್ಟರ್ ಪ್ರಥಮ ನಮ್ಮ ಸ್ಥಾಪಕ ಅಧ್ಯಕ್ಷರು, ರಾಮಚಂದ್ರಾಚಾರ್ಯರು, ಬಾಬಾಳವರು, ವಿಠಲಕೋಟಿ ರಾಮಣ್ಣ ರೈ ಅವರು, ಕೊಂಬಿಲ ನಾರಾಯಣ್ ಶೆಟ್ಟರು, ಇವರೆಲ್ಲ ನಮ್ಮೊಟ್ಟಿಗೆ ಕೈ ಜೋಡಿಸಿ ಮುಂದಿಂದ ಈ ಸಮಿತಿಯನ್ನು ಅವರ ಹೆಗಲಲ್ಲಿ ಹೊತ್ತುಕೊಂಡು ಬಂದು ಈ ಪಲ್ಲಂಕಿಯನ್ನು ಈಗ ನಮ್ಮ ಕೈಗೆ ಕೊಟ್ಟಿದ್ದಾರೆ. ಇವರು ಕಾರ್ಯದರ್ಶಿ ಆಗಿದ್ದಾರೆ ಬಾಲಕೃಷ್ಣ ಅವರು. ಆದರೆ ನಾವು ನಮ್ಮಿಂದ ಕೂಡಿದಷ್ಟು ಆದಷ್ಟು ಈ ಸಮಿತಿಯ ಒಂದು ಏಳಿಗೆಗಾಗಿ ಒಳ್ಳೆ ಉತ್ತಮ ಒಂದು ಈ ಇದರ ಹೆಸರು ಉಳಿಬೇಕು ಅಂತೇಳಿ ನಮ್ಮ ಆದಷ್ಟು ಕೈಯಿಂದ ಆದಷ್ಟು ಈ ಸೇವೆಯನ್ನು ನಾವೀಗ ಮಾಡ್ತೇವೆ. ಇದಕ್ಕೆ ನಿಮ್ಮೆಲ್ಲರ ಮುಂದಿನ ಸಹಕಾರವೂ ಬೇಕು. ಈ ದೈವದ ಒಂದು ಉಳ್ಳಾಲ್ತಿ ಮಾತೆಯ ಮತ್ತೆ ನಮ್ಮ ಆರಾಧ್ಯ ಮೂರ್ತಿ ಈ ಉಳ್ಳಾಲ್ತಿ ಮಾತೆ ಇಲ್ಲಿದ್ದು ಇಷ್ಟರವರೆಗೆ ನಮ್ಮ ಕೈ ಬಿಡಲಿಲ್ಲ. ಇನ್ನು ಮುಂದಕ್ಕೂ ಆ ಮಾತೆಯ ಆಶೀರ್ವಾದದೊಂದಿಗೆ ಇಲ್ಲಿಯ ಒಳ್ಳೆ ಕಾರ್ಯಕ್ರಮವನ್ನು ಈ ಸಮಿತಿಯ ವತಿಯಿಂದ ನಾವು ಈಡೇರಿಸ್ತೇವೆ ಅಂತೇಳಿ ಒಂದು ಭರವಸೆ. ಮತ್ತೆ ಇದು ಇನ್ನು ಮುಂದಕ್ಕೆ ಒಂದು 7-8 ವರ್ಷದಲ್ಲಿ ಇದರ ಒಂದು 50ರ ಸಂಭ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ, ನೀವೆಲ್ಲರ ಭಾಗವಹಿಸಿಕೆ ಬೇಕು.
ಕೊನೆಯ ಪ್ರಶ್ನೆ ಸರ್, ಯಾರೆಲ್ಲ ಅತಿರಥ ಮಹಾರಥ yakshagana ಕಲಾವಿದರು, ಭಾಗವತರು ಇರ್ಬೋದು,
ಭಾಗವತರಲ್ಲಿ ಹಿರಿಯ ಭಾಗವತರು ಅಗರಿ ರಘುರಾಮ್ ಭಾಗವತರು, ಶ್ರೀನಿವಾಸ್ ಭಾಗವತರು, ಪದ್ಯಾಣದವರು, ಮತ್ತೆ ಬಲಿಪ ಹಿರಿಯ ಭಾಗವತರು ಪ್ರಸಾದ್ ಬಲಿಪರು ಬರಲಿಲ್ಲ, ನಾರಾಯಣ ಬಲಿಪರು ಭಾಗವತರು ಬಂದಿದ್ದಾರೆ. ಮತ್ತೆ ಅರ್ಥಗಾರಿಕೆಯಲ್ಲಿ ಶೇಣಿ ಶಂಕರ ನಾರಾಯಣ, ಶೇಣಿ ಗೋಪಾಲಕೃಷ್ಣ ಭಟ್ರು, ಮಲ್ಪೆ ಶಂಕರ ನಾರಾಯಣ ಸಾಮಗ್ರು ಬಂದಿದ್ದಾರೆ, ಮಲ್ಪೆ ರಾಮದಾಸ್ ಸಾಮಗ್ರು ಬಂದಿದ್ದಾರೆ, ಪೆರ್ಲ ಕೃಷ್ಣ ಭಟ್ರು ಬಂದಿದ್ದಾರೆ, ಹಂದಲಸ ಲಕ್ಷ್ಮೀನಾರಾಯಣ ಭಟ್ರು ಬಂದಿದ್ದಾರೆ, ಮತ್ತೊಂದು MR Sagar ಅಂತೇಳಿ ಒಬ್ಬರು ಇದ್ದು ಅವರು ಬಂದಿದ್ದಾರೆ, ಕೋಳಿಯೂರು ರಾಮಚಂದ್ರಾಯರು ಬಂದಿದ್ದಾರೆ, ಮತ್ತು ಮಾರೂರು ಮಂಜುನಾಥ್ ಭಂಡಾರಿಗಳು, ಮತ್ತು ಕಾಂತರೈ ಮೂಡುಬಿದಿರೆ ಅವರು ಸಹ ಬಂದಿದ್ದಾರೆ ನಮ್ಮೊಟ್ಟಿಗಿದ್ದರು. ಮತ್ತು ಇವರು ಮೂಡಂಬೈಲು ಗೋಪಾಲಕೃಷ್ಣ ಶಾಸ್ತ್ರಿ, ಪ್ರಭಾಕರ್ ಜೋಶಿ, ಸಾಧಾರಣ ದಿಗ್ಗಜರು ಎಲ್ಲರೂ ಬಂದಿದ್ದಾರೆ. ಆಗ ಕೀರ್ತಿಶೇಷರಾದವರನ್ನು ಆಗಲಿಲ್ಲ ಅಂತಲ್ಲದೆ ಆಗ ಯಾರು ಈ ಚಾಲ್ತಿಯಲ್ಲಿದ್ದರು ಅವರನ್ನೆಲ್ಲ ನಾವು ಈ ಸಮಿತಿಯ ವತಿಯಿಂದ ಸನ್ಮಾನವೂ ಮಾಡಿದ್ದೇವೆ. ನಮ್ಮ 40ರ ಸಂಭ್ರಮದಲ್ಲಿ ಎಲ್ಲ ಆಹ್ವಾನಿತ ಕಲಾವಿದರಿಗೆ ಒಳ್ಳೆ ಸನ್ಮಾನ ಆಹ್ವಾನ ಇದು ಮಾಡಿಕೊಟ್ಟು ನಿಧಿಯೆಲ್ಲ ಕೊಟ್ಟು ಮಾಡಿದ್ದೇವೆ. ಇನ್ನು ಮುಂದಕ್ಕೂ 50ರಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಆ ಒಂದು ದೇವರ ಕಲಾಮಾತೆಯ ಅನುಗ್ರಹ ನಮ್ಮ ಮೇಲೆ ಈ ಸಮಿತಿಗೆ ಬೇಕು ಅಂತ ಹೇಳಿ ಆಶಿಸುತ್ತಾ ನನ್ನ ವಿನಂತಿಯೊಂದಿಗೆ ನನ್ನ ಎರಡು ಮಾತನ್ನು ಈ ಚಾನಲ್ಗೆ ಮುಗಿಸ್ತೇನೆ. ಈ ಚಾನಲ್ನವರಿಗೂ ನನಗೆ ನಮ್ಮ ಸಮಿತಿಯ ಪರವಾಗಿ ಧನ್ಯವಾದಗಳು.
ಚಂದನಾಂಗ ಚರ್ಚಿತ ಮನೋಹರ ಮಂದಹಾಸವಾಗಿ.
ಮಾಣಿ ಯಕ್ಷಗಾನ ಸಮಿತಿಯ ಬಗ್ಗೆ ನಮ್ಮ ಅಧ್ಯಕ್ಷರಾದ ಮೋಹನ್ ಪೈ ಅವರು ಎಲ್ಲ ವಿಚಾರಗಳನ್ನು ಹೇಳಿದರು. ನಾವು ಇತ್ತೀಚಿನ ಕೆಲವು ವರ್ಷಗಳ ಹಿಂದೆ ಈ ಸಮಿತಿಯ ಜೊತೆಗೆ ಸೇರಿಕೊಂಡವರು. ನಮ್ಮ ಹಿರಿಯರು ಈ ಸಮಿತಿಯಲ್ಲಿ ಇದ್ದುಕೊಂಡು ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡು ನಿರಂತರವಾಗಿ ಕಾರ್ಯಕ್ರಮ ಇಲ್ಲಿ ಆಗುವ ಹಾಗೆ ತಮ್ಮ ಪ್ರಯತ್ನವನ್ನು ಮಾಡಿದವರು. ಅವರ ಪ್ರಯತ್ನಕ್ಕೆ ಪೂರಕವಾಗಿ ನಾವು ಕೂಡ yakshagana ಕಲಾಭಿಮಾನಿಗಳು. ಸಣ್ಣ ಪ್ರಾಯದಿಂದಲೇ ಆ ಕಲಾವಿದರುಗಳು ಆಗುವಂತ ಅವಕಾಶ ನಮಗೆ ಇತ್ತು. ಅದು ಏನೋ ಕೈತಪ್ಪಿ ಹೋಯಿತು. ಆದರೂ ಕಲಾ ಸೇವೆಯನ್ನ ಮಾಡುವಂತ ಒಂದು ಅವಕಾಶ ಮಾಣಿಯ ಆರಾಧ್ಯ ದೇವತೆ ತಾಯಿ ಉಳ್ಳಾಲ್ತಿ ನಮಗೆ ನೀಡಿದ್ದಾರೆ. 42ನೇ ವರ್ಷದ ಕೂಟವನ್ನ ನಾವಿಂದು ಇಲ್ಲಿ ಆಯೋಜಿಸ್ತಾ ಇದ್ದೇವೆ. ಈಗಾಗಲೇ ಮೋಹನ್ ಪೈ ಅವರು ಹೇಳಿದ ಹಾಗೆ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನು ನಡೆಸಬೇಕು, ಯಾವ ಕಾರಣಕ್ಕೂ ಕೂಡ ಇದನ್ನ ನಿಲ್ಲಿಸಬಾರ್ದು ಎನ್ನುವಂತ ಪ್ರಯತ್ನ ನಮ್ದಿದೆ. 50ನೇ ವರ್ಷದ ಒಂದು ಕಾರ್ಯಕ್ರಮವನ್ನ ಬೆಳಗಿನಿಂದ ರಾತ್ರಿಯವರೆಗೆ ಇಡೀ ದಿನದ ಒಂದು ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ನಾವು ಮಾಡಬೇಕು. ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೆ ಒಂದು ಪೂರ್ವ ತಯಾರಿಯನ್ನ ಮಾಡಿಕೊಂಡು ಅದನ್ನ ಮಾಡಬೇಕು ಎನ್ನುವಂತ ಪ್ರಯತ್ನ ನಮ್ದಿದೆ. ಅದು ನಮ್ಮಿಂದ ಆಗ್ಲಿ, ಅದಕ್ಕೆ ದೈವದೇವರ ಅನುಗ್ರಹ ನಮಗೆ ಇರ್ಲಿ ಎನ್ನುವಂತ ಆಶಯದ ಮಾತಿನೊಂದಿಗೆ ಯಕ್ಷಗಾನ ಸಮಿತಿ ಈಗಾಗಲೇ ಜಿಲ್ಲೆಯಲ್ಲಿ ಒಂದು ಮಾದರಿ ಸಮಿತಿಯಾಗಿ ಇದೆ. ಮುಂದಿನ ದಿನಗಳಲ್ಲಿ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಅತ್ಯಂತ ಉತ್ತಮವಾಗಿ ಸಂಘಟಿಸುವ ಮೂಲಕ ಇನ್ನಷ್ಟು ಕೀರ್ತಿಯಿಂದ ಈ ಸಮಿತಿ ಮುಂದುವರಿಲಿ ಎನ್ನುವುದು ನಮ್ಮ ಒಂದು ಆಶಯದ ಮಾತು. ವಂದನೆಗಳು.
ಓಡಿ ಇದ್ದಾನೆ, ಓಡಿ ಇದ್ದಾನೆ.
ಹೋದವರಿಬ್ಬರಲ್ವೋ?
ನಮಸ್ಕಾರ, ನಾನು sunnambala vishweshwar bhat, yakshagana ಕಲಾವಿದ. ಮಾಣಿ ಯಕ್ಷಗಾನ ಸಮಿತಿ ಇದು ಬಹಳ ಹಿಂದಿನಿಂದಲೇ ನಡೆದು ಬರುತ್ತಿರುವಂತಹ ಒಂದು ಸಂಸ್ಥೆ. ಯಕ್ಷಗಾನ ಆಸಕ್ತಿಯಿಂದಲೇ ಯಕ್ಷಗಾನ ತಾಳಮದ್ದಳೆಗಾಗಿ ಒಂದು ಹುಟ್ಟಿಕೊಂಡಂತಹ ಸಂಸ್ಥೆ ಇದೀಗ 42ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಒಂದು ಯಾವುದೇ ಊರಿನ ಒಂದು ಸಮಿತಿ ಸಂಸ್ಥೆ ಇಷ್ಟೊಂದು ಸುದೀರ್ಘ ಕಾಲಾವಧಿಯಲ್ಲಿ ಮುನ್ನಡೆಯಬೇಕು ಅಂತಾದರೆ ಅದರ ಅಧ್ಯಕ್ಷರ, ಅದರಲ್ಲಿರುವ ಕಾರ್ಯಕಾರಿ ಸಮಿತಿಯವರ ಒಂದು ಹೃತ್ಪೂರ್ವಕವಾದ ಒಂದು ಮನಸ್ಸು ಖಂಡಿತವಾಗಿ ಇದ್ದೇ ಇದೆ. ಒಂದು ಐತಿಹಾಸಿಕವಾಗಿ ಯಕ್ಷಗಾನ ವಲಯದಲ್ಲಿ ಗುರುತಿಸಬಹುದಾದ ಒಂದು ಮೌಲ್ಯವನ್ನು ಈ ಯಕ್ಷಗಾನ ಸಮಿತಿ ಮಾಣಿ ಅನ್ನುವಂತಹ ಸಂಸ್ಥೆ ಹೊಂದಿದೆ. ಯಾಕಂದರೆ ಅನೇಕ ಕಲಾಭಿಮಾನಿಗಳು ಕೇವಲ ಈ ಊರಿನವರು ಮಾತ್ರ ಅಲ್ಲ, ಬಹಳ ದೂರ ದೂರದ ಊರಿನವರು, ಆ ಕಡೆಯಿಂದ ಮಂಗಳೂರು ಕಡೆ, ಈ ಮುಲ್ಕಿ, ಆಮೇಲೆ ಇತ್ಲಾಗಿ ಸುಳ್ಯ, ಸಂಪಾಜೆಯ ತನಕವು ಕಲಾಭಿಮಾನಿಗಳು ಮಾಣಿಯ ತಾಳಮದ್ದಳೆಗಾಗಿ ತಮ್ಮ ಸಮಯವನ್ನು ಕಾಯ್ದಿರಿಸಿಕೊಳ್ಳಬಹುದಾದ ಒಂದು ಮೌಲ್ಯಯುತವಾದ ತಾಳಮದ್ದಳೆಗಳನ್ನು ಕೊಡ್ತಾ ಬಂದಂತಹ ಸಂಸ್ಥೆ ಇದು. ಅನೇಕ ಹಿರಿಯ ಕಲಾವಿದರು, ಇದು ಶ್ರೇಣಿಯವರು, ಸಾಮಗರು, ದೊಡ್ಡ ಸಾಮಗರು, ಸಣ್ಣ ಸಾಮಗರು, ತೆಕ್ಕಟ್ಟೆಯವರು, ಪೆರ್ಲ ಪಂಡಿತರು, ಮೂಡಂಬೈಲು ಶಾಸ್ತ್ರಿಗಳು, ಮಾರೂರು ಮಂಜುನಾಥ ಭಂಡಾರಿಗಳು, ಪ್ರಭಾಕರ ಜೋಶಿಗಳು, ಹೀಗೆ ಅನೇಕ ಅನೇಕ ಹಿರಿಯ ಕಲಾವಿದರು ಅವರೆಲ್ಲ ಬಂದು ಭಾಗವಹಿಸಿದಂತಹ ಪ್ರದೇಶ ಇದು.
ಮಾಣಿ yakshagana ತಾಳಮದ್ದಳೆ ಅಂದರೆ ಕಲಾಸಕ್ತರಲ್ಲಿ ಒಂದು ಮೈನ ವಿರಳಿಸುವ ಹಾಗಿದ್ದ ಒಂದು ಬಿಸಿ ಬಿಸಿ ಚರ್ಚೆ ಆಗುವ ಒಂದು ಕುತೂಹಲ ಭರಿತವಾದ, ಓಹ್ ಈ ಸಲ ಏನು ಮಾಡ್ತಾರೆ ಪ್ರಸಂಗ, ಈ ಸಲ ಯಾರ್ಯಾರು ಕಲಾವಿದರು ಬರ್ತಾರೆ, ಹೀಗೆ ಒಂದು ನಿರೀಕ್ಷೆಯಿಂದ ಕಾಯುವಂತಹ ಒಂದು ರುಚಿಯ ಮೌಲ್ಯದ ಮಟ್ಟವನ್ನು ಉಳಿಸಿಕೊಂಡು ಬಂದಂತಹ ಸಂಸ್ಥೆ. ತಮ್ಮದ್ದಾದಂತಹ ಕಲಾಸಕ್ತಿಯನ್ನು ತಮ್ಮ ಸಹೃದಯಿ ಒಂದು ಸಹವಾಸವನ್ನು ಹೊಂದಿದ ಗೆಳೆಯರನ್ನೆಲ್ಲ ಒಂದುಗೂಡಿಸಿಕೊಂಡು ಸುದೀರ್ಘವಾಗಿ ಇಷ್ಟು ಅವಧಿಯ ತನಕ ಮುನ್ನಡೆಸಿಕೊಂಡು ಬಂದಿದ್ದಾರೆ. ಆಗ ನಾವೆಲ್ಲ ಪ್ರೇಕ್ಷಕರಾಗಿ ಈ ತಾಳಮದ್ದಳೆಯಲ್ಲಿ ಬಂದು ಭಾಗವಹಿಸಿದ ಜಾಗ ಇದು. ಆದರೆ ಅದು ಒಂದು ದೈವಾನುಕೂಲ ಹೇಗೆ ಕೇಳಿದರೆ, ಈಗ ನಾವು ಅದೇ ಯಕ್ಷಗಾನ ಸಮಿತಿ ಮಾಣಿಯಲ್ಲಿ ನಾವೇ ಕಲಾವಿದರಾಗಿ ಭಾಗವಹಿಸ್ತಾ ಇದ್ದೇವೆ. ಅದು ಹಾಗೆ ನಿತ್ತ ನೀರಲ್ಲ, ಅದು ಬೆಳೆಯುತ್ತಾ ಮುಂದೆ ಮುಂದಕ್ಕೆ ಸಾಗಬೇಕು. ಆಗ ಯಾವುದು ಹಳತಾದದ್ದು ಅದೆಲ್ಲ ಹಿಂದೆ ಸರಿದಾಗ ಹೊಸ ಹೊಸ ಪ್ರತಿಭೆಗಳು ಹುಟ್ಟಿ ಬರಬೇಕು, ಹಾಗೆ ಅದು ಮುಂದುವರಿಯಬೇಕು. ಈ ಸಹೃದಯಿ ಮನಸ್ಸನ್ನು ಹೊಂದಿದ, ಸದ್ಭಾವವನ್ನು ಹೊಂದಿದ ಇವರದ್ದಾದಂತಹ ಆಶಯ ಕಲಾಭಿಮಾನಿಗಳ ಸಂಪೂರ್ಣವಾದಂತಹ ಸಹಕಾರದಿಂದ ಸಾಂಗವಾಗಿ ಮುಂದಕ್ಕೆ ಸಾಗುತ್ತಾ ಹೋಗಲಿ ಅನ್ನುವ ಆಶಯವನ್ನು ವ್ಯಕ್ತಪಡಿಸ್ತೇನೆ. ನಮಸ್ಕಾರ.
ನಮಸ್ತೆ. ಇದು ಮಾಣಿಯಲ್ಲಿ ಈ ಯಕ್ಷಗಾನ ಸಮಿತಿ ಅಂತ 42 ವರ್ಷದಿಂದ ನಡೀತಾ ಉಂಟು. ನನ್ನ ಅನುಭವ ಪ್ರಕಾರ ಸಾಧಾರಣ 84 85ರಲ್ಲಿ ಆಗ ನಾವು ಚಿಕ್ಕ ಮಕ್ಕಳು. ಸಾಧಾರಣ ನಾನು ಈ ಕಮಿಟಿಯಲ್ಲಿ 24 25 ವರ್ಷದಿಂದ ಸಕ್ರಿಯ ಒಂದು ಸದಸ್ಯನಾಗಿ ಕೆಲಸ ಮಾಡಿ ಅಥವಾ ಎಲ್ಲ ಚಟುವಟಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ನಮಗೆ ಈ ಕಲಾಮಾತೆಯ ಸೇವೆ ಮಾಡಲಿಕ್ಕೆ ಈ ಯಕ್ಷಗಾನ ಸಮಿತಿ ನಮಗೆ ಒಂದು ಅದರಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಾಗೆ. ನಾನು ಸಾಧಾರಣ 5ನೇ ಕ್ಲಾಸಲ್ಲಿರುವಾಗಲೇ ನಾನು ಯಕ್ಷಗಾನದಲ್ಲಿ ಮಾಣಿಯಲ್ಲಿ ಶ್ರೀಕೃಷ್ಣ ಮಹಾತ್ಮೆ ಅಂತ ಯಕ್ಷಗಾನ ತಾಳ ಇದು ಪ್ರದರ್ಶನ ಆಗುವಾಗ ನಾನು ಕೂಡ ಶ್ರೀಕೃಷ್ಣನ ಪಾತ್ರ ಮಾಡಿದ್ದೆ. ನಮಗೆ ಒಂದು ಸಂತೋಷ ಉಂಟು, ನಮ್ಮ ಹಿರಿಯರಿಂದ ನಡೆಸಿಕೊಂಡು ಬಂದಂಥ ಒಂದು ಸಂಘ. ಇದರಲ್ಲಿ ನನಗೆ ಇನ್ನಷ್ಟು ಬೆನ್ನು ತಟ್ಟಿದವರು ಸುಧಾಕರ್ ಪೈಗಳು, ಬೆಂಗಳೂರು. ಇವರು ಈ ದಿನ ಬರಲಿಲ್ಲ, ಅಂದರೆ ಅವರ ಕೆಲಸದ ಮೇರೆಗಿದ್ದಾರೆ. ಇವರೆಲ್ಲ ಬಹಳಷ್ಟು ಸಹಕಾರ ಕೊಟ್ಟವರು ಇದಕ್ಕೆ. ಮೋಹನ್ ಪೈ ಅವರ ತಮ್ಮ, ಅದರಲ್ಲದೆ ಶಂಕರ್ ರೈ ಅಂತ ಸಾಗು, ಅವರು ಕೂಡ ಭಾರಿ ಹಿರಿಯ ಒಂದು yakshagana ಪ್ರೇಮಿ, ಮತ್ತು ನಮ್ಮ ಈ ಯಕ್ಷಗಾನ ಸಮಿತಿಯಲ್ಲಿ ಕೂಡ ಸಕ್ರಿಯವಾಗಿ ಸದಸ್ಯರಾಗಿ ಕಾರ್ಯಕರ್ತರಾಗಿದ್ದರು ಅವರು. ಅಂತ ತುಂಬ ಹತ್ತು ಹಲವು ಜನಗಳಿದ್ರೆ ಬೆನ್ನಿಂದ ಇದ್ದಾರೆ, ಬೆನ್ನೆಲುಬಾಗಿ. ಮತ್ತು ಇದೀಗ ಈ ದಿನ 42ನೇ ವರ್ಷದ ಒಂದು ಕಾರ್ಯಕ್ರಮ ನಡೀತಾ ಉಂಟು. ಮುಂದೆ ದಿನಗಳಲ್ಲಿ 50ನೇ ವರ್ಷಕ್ಕೆ ಬರುವಾಗ, ಅಂದರೆ ಇನ್ನೂ 8 ವರ್ಷ ಉಂಟು, ಅಂತೂ 7 ಅಂತೂ ಖಂಡಿತ ಉಂಟು. ಅದನ್ನು ಮುಗಿಸಿಕೊಂಡು ಬರುವಾಗ 50ರ ಒಂದು ಸಂಭ್ರಮವೇ ಬಹಳಷ್ಟು ಚೆನ್ನಾಗಿ ಮಾಡುವಂಥ ಒಂದು ಯೋಜನೆಯನ್ನು ನಮ್ಮ ಅಧ್ಯಕ್ಷರು ಮೋಹನ್ ಪೈ ಅವರು ಇಟ್ಕೊಂಡಿದ್ದಾರೆ. ಈಗಿನ ಕಾರ್ಯದರ್ಶಿ ಬಾಲಕೃಷ್ಣ ಆಳ್ವ ಅಂತ ಬಹಳಷ್ಟು ಹುಮ್ಮಸ್ಸಿನಿಂದ ಹೊಸ ಹೊಸ ಸದಸ್ಯರನ್ನು ಸೇರಿಸಿಕೊಂಡು, ಅಂದರೆ ಕಲಾಸಕ್ತಿ ಇರುವವರನ್ನು, ಕಲಾಭಿಮಾನಿಗಳನ್ನು ಇದಕ್ಕೆಲ್ಲ ಹೊಸತಾಗಿ ಸೇರ್ಪಡೆ ಮಾಡಿಕೊಂಡು ಬಹಳಷ್ಟೊಂದು ಚಂದದ ರೀತಿಯಲ್ಲಿ ಕೊಂಡೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರೊಟ್ಟಿಗೆ ನಮ್ಮ ಮಾಣಿ ಗ್ರಾಮ ಪಂಚಾಯತಿನ ಅಧ್ಯಕ್ಷರು ಸುದೀಪ್ ಶೆಟ್ಟಿ ಇವರು ಕೂಡ ಇದರ ಬೆನ್ನ ಹಿಂದೆ ಬಹಳಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಮುಂದೆ ದಿನಗಳಲ್ಲಿ ಈ ಸಂಘ ಒಳ್ಳೆಯ ರೀತಿಯಲ್ಲಿ ನಡಿಬೇಕು, ಇಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು ಒಳ್ಳೆಯ ರೀತಿಯಲ್ಲಿ ನಡಿಬೇಕು, ಇದು ಮುಂದೆಯೂ ಶಾಶ್ವತವಾಗಿ yakshagana ತಾಳಮದ್ದಲೆ ಅಂತ ಇರಬೇಕು, ನಡಿಬೇಕು ಅಂತ ಅವರದೊಂದು ಭಾವನೆ ಇದೆ. ನಮ್ಮ ಅಧ್ಯಕ್ಷರು ಮೋಹನ್ ಪೈ ಅವರು ಹೇಳಿದಾಗೆ ಇದು ಪದ್ಮನಾಭ ಭಟ್ರು ಕೈಂತಾಜೆ, ಡಾಕ್ಟರ್ ಪದ್ಮನಾಭ ಭಟ್ ಅಂತ ಇವರ ಸಮಯದಲ್ಲಿ ಇದು ಸ್ಥಾಪನೆಗೊಂಡಿತ್ತು. ಆ ಸಮಯದಲ್ಲಿ ಎರಡನೇ ವರ್ಷಕ್ಕೆ ಮಾನ್ಯ ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಕಾವಂದರು ಬಂದು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಶುಭ ಹಾರೈಸಿದ್ರು. ಅವರ ಆಶೀರ್ವಾದದಿಂದ, ಮಾಣಿ ಶ್ರೀ ಉಳ್ಳಾಲ್ತಿ ದೇವರ ದೈವದ ಆಶೀರ್ವಾದದಿಂದ ಇವತ್ತಿಗೂ ಬಹಳಷ್ಟು ಚಂದವಾಗಿ ನಡೀತಾ ಉಂಟು. ಇದು ನಮಗೆ ಬಹಳಷ್ಟು ಸಂತೋಷ ಕೊಟ್ಟಿದೆ. ಇತ್ತೀಚಿನ ಸಾಧಾರಣ ಒಂದು 10-17 ವರ್ಷಗಳಿಂದ ಸಕ್ರಿಯವಾಗಿ ಮಾಣಿಗುತ್ತು ಸಚಿನ್ ರೈ ಅವರು ಭಾಗವಹಿಸಿಕೊಂಡು ಬರ್ತಾ ಇದ್ದಾರೆ. ಅದಲ್ಲದೆ ನಮ್ಮ ಮಾಣಿಯವರು ಓರ್ವ ಸಜ್ಜನಿಕ ಯುವ ಉದ್ಯಮಿ ಅಲ್ಲ, ಅವರು ಬಹಳಷ್ಟು ಒಂದು ಹಳೆಯ ಕಾಲದಲ್ಲಿ ಉದ್ಯಮಿಗಳು ಜಗನ್ನಾಥ್ ಚೌಟ ಅಂತ ಅವರು ಕೂಡ ಇದಕ್ಕೆ ಬಹಳಷ್ಟು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಕಲಾಭಿಮಾನಿ, ಕಲಾ ಪ್ರೋತ್ಸಾಹಕ. ಅದೇ ರೀತಿಯಲ್ಲಿ ಇನ್ನಷ್ಟು ಹತ್ತು ಹಲವಾರು ಜನಗಳು, ಪ್ರಾಯಸ್ಥರು, ಸ್ವಾತಂತ್ರ್ಯ ಹೋರಾಟಗಾರರು ಅದ್ರ ಈ ಸಮಿತಿಯಲ್ಲಿ ಇರುವುದು ನಮಗೆ ಒಂದು ಬಹಳಷ್ಟು ಸಂತೋಷದ ವಿಷಯ.
ಶಾಪವಿತ್ತುದರೆಲ್ಲ ಧೈರ್ಯದಿಂದಿರುವೆ ನಿಲ್ಲಿ. ಆತನ ಭಯಕ್ಕಾಗಿ ಸೂರ್ಯನ ಪಣಿಯುತ್ತ ರಾಮದೇವ.